ಯಾರೇ ಆಗ್ಲಿ ಏನ್ ಬಯಸ್ತಾರಪ್ಪ ಅಂದ್ರೆ ಸುಖವಾದ ಜೀವನ, ಸಂತೋಷಮಯ ಕುಟುಂಬ ಹಾಗೂ ಆಯುರಾರೋಗ್ಯ. ಇನ್ನು ಕುಟುಂಬದಲ್ಲಿ ಪ್ರತಿಯೊಬ್ಬರು ಆರೋಗ್ಯದಿಂದ ಐಶ್ವರ್ಯದಿಂದ ಕೂಡಿರ್ಬೇಕು, ಯಾವ ಬಗೆಯ ಚಿಂತೆಗಳು ಅವಮಾನಗಳು ಇರಬಾರ್ದು ಅಂತ ಆರಾಟ ಪಡ್ತಾ ಇರ್ತಾರೆ. ಇನ್ನು ಧನವಂತರಾಗಿರ್ಬೇಕು ಅಂತ ಬಹಳಷ್ಟು ಜನ ಶ್ರಮ ಕೂಡ ಪಡ್ತಾರೆ. lakshmi ದೇವಿಯನ್ನ ಪೂಜಿಸಿದ್ರೆ ಸಾಕು, ನಾವು ಶುಭ ಫಲಿತಾಂಶಗಳನ್ನ ಹೊಂದಬಹುದು ಎನ್ನುವುದು ಅನಾದಿ ಕಾಲದಿಂದಲೂ ರೂಢಿಯಲ್ಲಿದೆ. ಇನ್ನು ಶಕ್ತಿ ದೇವತೆ, ಐಶ್ವರ್ಯ ದೇವತೆ ಆದ ಶ್ರೀ ಮಹಾಲಕ್ಷ್ಮಿಯನ್ನ ನಾವು ಎಲ್ಲ ವೇಳೆಗಳಲ್ಲಿ ಪೂಜಿಸಬೇಕು. lakshmi ದೇವಿಯನ್ನ ನಾವು ಸತತವಾಗಿ ಪೂಜಿಸಿಕೊಳ್ಳೋದ್ರಿಂದ ಖಂಡಿತವಾಗಿಯೂ ಆಕೆಯ ಅನುಗ್ರಹ, ಅಪಾರ ಕರುಣೆ ಉಂಟಾಗುತ್ತದೆ. ಆದ್ದರಿಂದಲೇ ವ್ಯಾಪಾರ ಸಂಸ್ಥೆಗಳಲ್ಲಿ ಕೂಡ ಶ್ರೀ ಮಹಾಲಕ್ಷ್ಮಿಯ ಚಿತ್ರಪಟವನ್ನು ಇಟ್ಟುಕೊಂಡು ಪೂಜಿಸುವುದು ನಮ್ಮ ಅನಾದಿ ಕಾಲದಿಂದಲೂ ರೂಢಿಯಲ್ಲಿರುವಂತಹ ಒಂದು ಪದ್ಧತಿ. ಇನ್ನು ಶ್ರೀ ಮಹಾಲಕ್ಷ್ಮಿ ದೇವಿಯ ಅನುಗ್ರಹ ಸಿದ್ಧಿಸಬೇಕು ಅಂದ್ರೆ ಕೇವಲ ಪೂಜೆ ಮಾಡಿಕೊಂಡ್ರೆ ಸಾಲದು, ಅದಕ್ಕೆ ಕೆಲವು ನಿಯಮಗಳನ್ನ ಪಾಲಿಸುತ್ತಾ ಕೆಲವು ಕೆಲಸಗಳನ್ನು ಕೂಡ ನಾವು ಆಚರಿಸ್ಕೊಳ್ಬೇಕು ಸ್ನೇಹಿತರೆ. ಅದು ಏನು ಅಂತೀರಾ, ಹೇಳ್ತೀನಿ ಬನ್ನಿ. ಶುಕ್ರವಾರ ಬಂದ್ರೆ ಸಾಕು, ನಾವು ಸಾಧಾರಣವಾಗಿ ಪೂಜೆ ಪುನಸ್ಕಾರ ಅಂತ ಶುಚಿ ಶುಭ್ರವಾಗಿ ಮನೆಯನ್ನು ಇಟ್ಕೋತೀವಿ. ಸಾಧಾರಣ ಖರ್ಚುಗಳಿಗಿಂತ ಹೆಚ್ಚಿನ ಖರ್ಚುಗಳು ಬಂದಾಗ ನಾವು ಸ್ವಲ್ಪ ಹೌಹಾರ್ತೀವಿ. ಹೀಗೆ ಹೆಚ್ಚಿನ ಖರ್ಚುಗಳು ಬರಬಾರ್ದು ಅಂದ್ರೆ, ನಾವು ನಷ್ಟ ಹೊಂದಬಾರ್ದು, ಬಂದ ಹಣ ಉಳಿತಾಯವಾಗಬೇಕು ಅಂದ್ರೆ ಶುಕ್ರವಾರದ ದಿನ ನಿಮ್ಮ ಅಂದ್ರೆ ಮೊದಲನೇ ಶುಕ್ರವಾರ ದಿನ ವೇತನ ಬಂದ ದಿನ ನೀವು ಮೊದಲು ಉಪ್ಪನ್ನ ಖರೀದಿಸಬೇಕು. ಇದರಿಂದ ಮನೆಯಲ್ಲಿ ಖರ್ಚುಗಳು ಕಡಿಮೆಯಾಗಿ ಹಣದ ವೃದ್ಧಿ ಆಗುತ್ತಾ ಹೋಗುತ್ತೆ. ಇನ್ನು ಸಾಧ್ಯವಾದರೆ ಶುಕ್ರವಾರ ದಿನ ಪೂಜಾ ಸಾಮಗ್ರಿಗಳನ್ನ ಮನೆಗೆ ತನ್ನಿ. ಅದೇ ಅಲ್ಲದೆ ಸಹಜ ಸಿದ್ಧವಾಗಿ ಲಭಿಸುವಂತ ಗೋಮೇಧಿಕ ಚಕ್ರಗಳನ್ನ ಮನೆಯಲ್ಲಿ ತರೋದ್ರಿಂದ ಸಾಕಷ್ಟು ಶುಭ ಫಲಗಳು ಹೊಂದಬಹುದು ಎಂದು ಹಿರಿಯರು ಹೇಳುತ್ತಾರೆ. ಗುಜರಾತ್ ರಾಷ್ಟ್ರದಲ್ಲಿರುವ ಗೋಮತಿ ನದಿ ತೀರದಲ್ಲಿ ಈ ಚಕ್ರಗಳು ಸಿಗುತ್ತವಂತೆ. ಆದರೆ ಈಗ ಇವು ಎಲ್ಲ ಕಡೆ ಲಭ್ಯ ಆಗ್ತಾ ಇದೆ. ಸಮುದ್ರ ಮತ್ತು ಗೋಮತಿ ನದಿ ತೀರದಲ್ಲಿ ಸಿಗುವಂತಹ ಈ ಚಕ್ರಗಳನ್ನ ಪೂಜಿಸಿಕೊಳ್ಳೋದ್ರಿಂದ ಶ್ರೀ ಮಹಾಲಕ್ಷ್ಮಿ ಒಲಿದು ಬರುತ್ತಾಳಂತೆ. ಯಾಕಂದ್ರೆ ಸಮುದ್ರ ರಾಜ ತನೆಯಾದ ಶ್ರೀ ಮಹಾಲಕ್ಷ್ಮಿಯನ್ನ ನಾವು ಸಮುದ್ರದಿಂದ ಬಂದಂತಹ ಗೋಮತಿ ಚಕ್ರಗಳನ್ನ ಮನೆಯಲ್ಲಿ ಇಟ್ಕೊಂಡು ಪೂಜಿಸೋದ್ರಿಂದ ಆಕೆಗೆ ಅವು ಆಕರ್ಷಿತವಾಗಿ ಆಕೆಗೆ ಮನೆ ಪ್ರವೇಶ ಮಾಡುವಂತೆ ಆಗುತ್ತದೆ. ಗೋಮತಿ ಚಕ್ರದ ಮೇಲೆ ವಿಷ್ಣು ಚಕ್ರವನ್ನ ಹೋಲಿದಂತಹ ಚಕ್ರಗಳನ್ನ ನೋಡಬಹುದು. ಒಂದು ಹಾವು ಸುತ್ತುವರೆದಂತಹ ಚಕ್ರಗಳು ಅದರ ಮೇಲಿರುತ್ತವೆ. ಇದರಿಂದ ಸರ್ಪದೋಷ ನಿವಾರಣೆ ಆಗುವುದೇ ಅಲ್ಲದೆ lakshmi ನಾರಾಯಣರನ್ನ ಪೂಜಿಸುವಂತಹ ಪುಣ್ಯಫಲ ಸಿಗಿಸುತ್ತದೆ ಎಂದು ಹೇಳುತ್ತಾರೆ. ಆದ್ದರಿಂದ ಗೋಮೇಧಿಕ ಚಕ್ರಗಳನ್ನ ತಂದು ಧೂಪ ದೀಪಗಳನ್ನ ನೈವೇದ್ಯವನ್ನ ಸಮರ್ಪಿಸಿಕೊಂಡು ಒಂದು ಬೆಳ್ಳಿ ಅಥವಾ ತಾಮ್ರದ ಗಿಂಡಿಯಲ್ಲಿ ಆ ಚಕ್ರವನ್ನ ಹಾಕಿ ಭದ್ರವಾಗಿ ನೀವು ಹಣವನ್ನ ಇಡುವ ಜಾಗದಲ್ಲಿ ಇಟ್ಕೊಳ್ಳೋದ್ರಿಂದ ಆರ್ಥಿಕ ಸಮಸ್ಯೆಗಳು ಕ್ರಮೇಣ ತೊಲಗಿ ಹೋಗುತ್ತವೆ. ಇವು ಸಿಕ್ಕರೆ ತಂದು ಮನೆಯಲ್ಲಿ ಇಟ್ಟು ಪೂಜಿಸೋದ್ರಿಂದ ಧನದ ಆಕರ್ಷಣೆ ಉಂಟಾಗಿ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗಿ ಧನಧಾನ್ಯ ವೃದ್ಧಿಯಾಗಿ ಆಯುರಾರೋಗ್ಯ ಉಂಟಾಗಿ ಅಷ್ಟ ಐಶ್ವರ್ಯಗಳು ಲಭಿಸುತ್ತವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.